ತುಂಬ ಕೆಟ್ಟದಾಗಿ ಒದಿಸ್ಕೊಂಡಿದ್ದೀವಿ. ಅಂದರೆ ಸುಮ್ಮನೆ ಹೊಡೆಸ್ಕೊಂಡು ಬಂದಿರೋವಂಥವ್ರಲ್ಲ, ಇನ್ನು ತುಂಬ ಅಸಹ್ಯಕರವಾಗಿರುವಂಥ ಸಂಗತಿಗಳು ಹೊರಬರಲಿದೆ. ನೀನು ಅದೇನೋ ಬ್ಯಾಗ್ ಇಟ್ಕೊಂಡ್ರೆ ನಾನು ಇದನ್ನೇನೋ ಬ್ಯಾಗ್ ಇಟ್ಕೊಂಡು ನಿಂತ್ಕೊತೀನಿ, ಅದನ್ನು ಕೊಡಿಸ್ಬೇಕಾಗಿರೋ ದರ್ಶನ್ನು, ಈ ವಾರ್ಗಳು, ಇಂಥ ಚೀಪ್ ವಾರ್ಗಳು ಬೇಕಾ ಅಂತ. ನೀನು ಯಾವ ಥರ ಕಾರ್ ತೊಗೊಂಡಿದ್ಯಾ, ನಾನು ಅದೇ ಥರ ಕಾರ್ ತೊಗೋಬೇಕು. ಏನಿದು ಸ್ಟೇಟಸ್ ಮೇಂಟೈನಿಂಗ್ ವಾರ್ಗಳು ನಡೀತಾ ಇದೆಯಾ? But we don't know. ಹಿ ಅಕಸ್ಮಾತ್ ಹೀಗೆ ಆಮೇಲೆ ಅಲ್ಲಿ ಇವಾಗೂ ಬಡ್ಡಿ ವ್ಯವಹಾರಗಳಾಗ್ತಿತ್ತಂತೆ, ಆವಾಗೂ ತುಂಬ ಜನ ವಧೆ ತಿಂತಾ ಇದ್ರಂತೆ. ಈಗ ಎಷ್ಟು ಜನ ನಮ್ಮ ನಾವು ತುಂಬ ಕೆಟ್ಟದಾಗಿ ಒದಿಸ್ಕೊಂಡಿದ್ದೀವಿ. ಅಂದರೆ ಸುಮ್ಮನೆ ಹೊಡೆಸ್ಕೊಂಡು ಬಂದಿರೋವಂಥವ್ರಲ್ಲ, ನಾನಿಲ್ಲಿ ಹೇಳೋಕ್ಕೂ ಆಗಲ್ಲ. ಆ ಥರ ವರದಿಗಳು ನನಗೆ, ಆ ಥರ ಸುದ್ದಿಗಳು ಕೇಳಿ ಬಂದಿದೆ, ಅದನ್ನ ಹೇಳೋಕ್ಕಾಗೋದೇ ಇಲ್ಲ.
ಏನು ಯಾವ ವಿಚಾರ? ಓಕೆ
ಅಂಥ ಅನ್ ಖಂಡಿತ ಅದನ್ನು ವಿವರಿಸೋದಕ್ಕೆ ಸಾಧ್ಯ ಇಲ್ಲ ಆ ಥರದ್ದು.
ಓಕೆ
ಇವಾಗ ನಾವು ಕಂಪ್ಲೇಂಟ್ ಲಾಡ್ಜ್ ಮಾಡೋಕ್ಕೆ ಹೋಗಬೇಕು, ಕೆಲವ್ರು ನಾವು ಹೋಗ್ತೀವಿ ಅಂತಲೂ ಇದ್ದಾರೆ.
ಹಾಂ
ಇನ್ನು ಇನ್ನೊಂದು ಎರಡು ಮೂರು ದಿನದಲ್ಲಿ ನಿಮಗೆ ಹೋಗ್ತಾರೆ ಕೂಡ ಅನ್ನೋ ಒಂದು ನನ್ನ ಭರವಸೆ ಇದೆ, ಹೋಗಬಹುದು.
ಹ್ಮ್ ಹ್ಮ್
ಇನ್ನು ತುಂಬ ಅಸಹ್ಯಕರವಾಗಿರುವಂಥ ಸಂಗತಿಗಳು ಹೊರಬರಲಿದೆ, ಇಷ್ಟನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಓಕೆ, ಸೊ ಇನ್ನು pavithra gowda ಅವರ ವಿಚಾರಕ್ಕೆ ಬರೋದಾದ್ರೆ ಸೋಷಿಯಲ್ ಮೀಡಿಯಾ ವಾರ್ಗಳು. ಸೊ ಇವ್ರು ಪೋಸ್ಟ್ ಹಾಕಿದ್ರು ಅಂತ ಅವ್ರು ಪೋಸ್ಟ್ ಹಾಕೋದು, ಟೆನ್ ಇಯರ್ಸ್ ಆಫ್ ಟುಗೆದರ್ನೆಸ್ ಅಂತ ಹೇಳಿ ಇದನ್ನ ನೋಡಿದಾಗ ಏನ್ ಅನ್ಸುತ್ತೆ? ಬೇಕಾ ಇದೆಲ್ಲ? ಈಗ ನಾನು ಅವ್ರಿಗೆ ವಾ ಸೋಷಿಯಲ್ ಮೀಡಿಯಾ ವಾರ್ಗಳು ಆ್ಯಕ್ಚುಲಿ ಬೇಕಿತ್ತ? ಅದಕ್ಕೆ ಅವರು ತಿರುಗೇಟನ್ನು ಕೊಟ್ಟು ಅವರ ಪತಿಯ ಹಳೆಯ ಫೋಟೋವನ್ನ ಪೋಸ್ಟ್ ಮಾಡೋದು, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಮಾಡೋಕ್ಕೆ ಒಂದಿಷ್ಟು ಕೆಲಸಗಳನ್ನ ಹೇರ್ಕೊಂಡಿದ್ದಿದ್ರೆ ಇಬ್ಬರೂ, ಮಗು ಮಗನ್ನ ಬೆಳೆಸೋದ್ರಲ್ಲಿ ತಾನೂ ಒಂದಿಷ್ಟು vijayalakshmi ಅವರು ಕೊಟ್ಟಿದ್ದಿದ್ರೆ ಈ ಕಡೆ ಗಮನನ, ಅಥವಾ ಪವಿತ್ರ ಅವರು ಬಂದಿರೋ darshan ಜೊತೆಯಲ್ಲಿರೋ ದರ್ಶನ್ನೇ ಅಪ್ಪ ತಂದೆ ನೀನು ಇವಾಗಾದರೂ ಸರಿ ಹೋಗು ಅಂತ ತಿದ್ದೋ ರೂಪದಲ್ಲಿ ಇಟ್ಕೊಂಡಿದ್ದಿದ್ರೆ ಸಂಬಂಧ ಏನಾದರೂ ಆಗಿರಲಿ ನಮಗದು ಬೇಕಾಗಿಲ್ಲ, ಅವನ್ನಾದರೂ ತಿದ್ದುತ್ತೀನಿ ನಾನು, ಬಂದೋಳು ಆರಾಮಾಗಿ ಇಟ್ಕೋತೀನಿ ಅವನ್ನ ನಾನು ಅಂತ ಅಂದ್ಕೊಂಡಿದ್ದಿದ್ರೆ ಇವು ಯಾವುದು ಘಟನೆಗಳು, ವಾರ್ಗಳು, ಇವ್ರುಗಳು, ನಾನು ನಂಗೆ ಬ್ರ್ಯಾಂಡ್ಗಳು ಬರಲ್ಲ ಬಾಯಿಗೆ, ನೀನು ಅದೇನೋ ಬ್ಯಾಗ್ ಇಟ್ಕೊಂಡ್ರೆ ನಾನು ಇದನ್ನೇನೋ ಬ್ಯಾಗ್ ಇಟ್ಕೊಂಡು ನಿಂತ್ಕೊತೀನಿ, ಅದನ್ನು ಕೊಡಿಸ್ಬೇಕಾಗಿರೋ ದರ್ಶನ್ನು, ಈ ವಾರ್ಗಳು, ಇಂಥ ಚೀಪ್ ವಾರ್ಗಳು ಬೇಕಾ ಅಂತ ನಮ್ಗದು ಅರ್ಥವೇ ಆಗೋದಿಲ್ಲ. ಅದು ಆ ಬಹುಶಃ ನನಗದು ಡೈಜೆಸ್ಟೇ ಆಗೋದಿಲ್ಲ ಈ ಥರದ್ದು ವಾರ್ಗಳು. ನೋಡಿ ಎಲ್ಲಿಂದ ಎಲ್ಲಿಗೆ. ಅದಕ್ಕೆ ಹೇಳಿದ್ದು ನಾನು, ಮಾಡೋಕ್ಕೆ ಏನೂ ಕೆಲಸ ಇಲ್ಲ ಅಂತಂದರೆ ನೀನು ಇಂಥದ್ದೇ ಕೂತ್ಕೊಂಡು ನೀನೇನು ಬಟ್ಟೆ ಹಾಕ್ಕೊಂಡಿದ್ಯಾ ನಾನು ಅದೇ ಥರ ಬಟ್ಟೆ ಹಾಕ್ಕೋಬೇಕು, ನೀನು ಯಾವ ಥರ ಕಾರ್ ತೊಗೊಂಡಿದ್ಯಾ ನಾನು ಅದೇ ಥರ ಕಾರ್ ತೊಗೋಬೇಕು. ಏನಿದು ಸ್ಟೇಟಸ್ ಮೇಂಟೈನಿಂಗ್ ವಾರ್ಗಳು ನಡೀತಾ ಇದೆಯಾ? ಎಲ್ಲಿಗೆ ಹೋಗ್ತಿದೆ ಜಗತ್ತು?
ಓಕೆ, ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ನಟ ಸುದೀಪ್ ಅವರು ರಿಯಾಕ್ಟ್ ಮಾಡುವ ತನಕ ಸ್ಯಾಂಡಲ್ವುಡ್ ಎಲ್ಲೋ ಒಂದು ಕಡೆ ಮೌನವಾಗಿತ್ತ. ಈಗ ಉಪೇಂದ್ರ ಅವರು ರಿಯಾಕ್ಟ್ ಮಾಡ್ತಾರೆ, ಜಗ್ಗೇಶ್ ಅವರು ಒಂದು ರಿಯಾಕ್ಷನ್ ಅನ್ನ ಕೊಡ್ತಾರೆ, ಎಲ್ಲರೂ ಅವರು ಒಂದು ಹೇಳಿಕೆಯನ್ನು ಕೊಟ್ಟ ನಂತರ ಅಲ್ಲಿವರೆಗೂ ಯಾಕೆ ಸ್ಯಾಂಡಲ್ವುಡ್ ಸುಮ್ಮನಾಗಿತ್ತು? ಯಾಕೆ ಯಾರು ಕೂಡ ಈ ವಿಚಾರವಾಗಿ ಮಾತನಾಡೋದಕ್ಕೆ ಮುಂದಾಗ್ತಾ ಇರಲಿಲ್ಲ ಅಂತ?
ಯಾಕೆ ಒಂದು ಮುಂದಾಗ್ತಿರ್ಲಿಲ್ಲ, ಬಹುಶಃ ನನಗೂ ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ. ಆ್ಯಂಡ್ ಆಲ್ಸೋ ಯಾರ್ಯಾರು ಇವಾಗ ರಿಯಾಕ್ಟ್ ಮಾಡಿದ್ದಾರೆ ಎಲ್ಲರೂ ತುಂಬ ಅದ್ಭುತವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಯಾರೂ ಸುದೀಪ್ ಅವರಾಗಿರ್ಬೋದು, ಉಪೇಂದ್ರ ಅವರಾಗಿರ್ಬಹುದು, ಅಥವಾ ಇನ್ನೂ ಹಲವಾರು ಒಂದಿಷ್ಟು ಜನ ರಿಯಾಕ್ಟ್ ಮಾಡಿದ್ದಾರೆ. ಸೊ ಅದರಲ್ಲಿ ನನ್ನ ನನಗೆ ಅನಿಸೋದು ಒಂದು ರಿಯಾಕ್ಷನ್ ಅಂದರೆ ಇಲ್ಲಿ ನಮಗೆ ಕಾಂಪಿಟೇಷನ್ ಬೇಡ, ಇವ್ರು ಮಾಡಿದ್ದಕ್ಕೋಸ್ಕರ ಅವ್ರು ಮಾಡಿದ್ರು ಖಂಡಿತ ಸತ್ಯ ಅದು ಅಲ್ವೇ ಅಲ್ಲ, ಲೆಕ್ಕಕ್ಕೆ ಬರೋದೇ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಮಾಡಿದ್ದಕ್ಕೋಸ್ಕರ ಇವ್ರು ಮಾಡಿದ್ರು ಅಂತ ಯಾರ ಯಾರ ಗೋಗು ಕಾಯಲ್ಲ, ನೀನು ಮಾಡು ಆಮೇಲೆ ನಾನು ಮಾಡಿಬಿಡ್ತೀನಿ ಅನ್ನೋದಕ್ಕೆ. ಯಾಕಂದರೆ ಯಾರು ಯಾರಿಗೂ ಹೆದರ್ಕೊಳ್ಳೋ ಅಂಥವ್ರಲ್ಲ, ಯಾರು ಯಾರಿಗೂ ಅಪ್ಪಣೆ ಕಾಯೋ ಅಂಥವ್ರು ಇಲ್ಲ ಇಂಡಸ್ಟ್ರಿನಲ್ಲಿ. ಅವರಿಗೆ ಸರಿ ಇದು ನಾನು ಮಾಡ್ತಾ ಇರೋದು ಅಂತ ಅನಿಸಿದ್ರೆ ನಾನು ರಿಯಾಕ್ಟ್ ಇವಾಗ ಮಾಡ್ತೀನಿ ಅಂತ ಅನಿಸಿ ಅವರು ಇವಾಗ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. I am grateful they are reacting.
ಇನ್ನು ಈ ಪ್ರಕರಣವನ್ನು ನೋಡೋದಾದ್ರೆ ಪ್ರತಿ ಹಂತದಲ್ಲೂ ಕೂಡ ಎಲ್ಲಿ ಕೇಸನ್ನು ಮುಚ್ಚಾಕೋದಕ್ಕೆ ಸಾಕ್ಷಿ ನಾಕ್ಷ ನಾಶ ಮಾಡುವಂಥ ಪ್ರಯತ್ನಗಳು ನಡೆದಿವೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಕಾರಲ್ಲಿ ಬರುವಂಥ ಸಂದರ್ಭದಲ್ಲಿ ಬಿಸಾಕೋದಕ್ಕೆ ತರ್ಟಿ ಲ್ಯಾಕ್ಸ್ನ ಡೀಲ್ ನಡೆದಿತ್ತು. ಸೊ ಅದ ನಂತರದಲ್ಲಿ ಒಂದು ಕೋಟಿ ಕೊಡ್ತೀನಿ ನನ್ನನ್ನು ಬಿಟ್ಬಿಡಿ ಅಂತ ಹೇಳಿ ಕೇಳ್ಕೊಂಡಿರುವಂಥದ್ದು. ಸೊ ಈ ಪ್ರಕರಣದಲ್ಲಿ ನಿಜವಾಗಿಯೂ ನಿಷ್ಪಕ್ಷಪಾತವಾದಂತಹ ತನಿಖೆ ನಡೆಯುತ್ತೆ ಅನ್ನುವಂಥ ನಂಬಿಕೆ ಇದೆಯಾ?
ಬರೀ ಮೂವತ್ತು ಲಕ್ಷದ ವಿಷಯಕ್ಕಾಗಲಿ ನಿಶ್ ನೀವು ಹೇಳ್ದಂಗೆ ಏನು ಬಯಾಸ್ಡ್ ಆಗದೆ ಒಂದು ತನಿಖೆ ನಡೆಯುತ್ತೆ ಅಂತ ಖಂಡಿತ ಇಲ್ಲ. ಇದು ಪ್ರಕರಣ ತುಂಬ ಶ್ರದ್ಧೆಯಿಂದ, ತುಂಬ ಎಲ್ಲೂ ಎಲ್ಲೂ ಒಂದು ಕಡೆ ನಾನು ವಾಲದೆ ಸಂಪೂರ್ಣವಾಗಿ ನಾನು ತನಿಖೆಯನ್ನು ಮಾಡ್ತೀನಿ ಅನ್ನೋ ಒಂದು ತಂಡ ನಿಂತಿದೆ ಇಲ್ಲಿ. ಆ ತಂಡದ ಮೇಲೆ ನಮಗೆಲ್ಲ ಇವಾಗವರೆಗೂ ತುಂಬಾ ತುಂಬ ಭರವಸೆ ಇದೆ. ನೋಡ್ತಾ ಇದ್ದೀವಲ್ಲ, ತುಂಬ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಎಲ್ಲೂ ಆ ಕಡೆ ಈ ಕಡೆ ಆಗದೆ ಇರೋದು, ವಾಲೋದಿಲ್ಲ ಅಂತ ಹೇಳಿ, ಅಂದರೆ ನ್ಯಾಯಕ್ಕೆ ಜಯ ಆಗತ್ತೆ ಅನ್ನೋ ಒಂದು ನಂಬಿಕೆ ಇದೆ.